Dear students, welcome to Kalarava Tutorials Chitradurga. ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಈಗ ಏನು ನೀವು ಸೋಮವಾರ ಪರೀಕ್ಷೆ ಬರೆಯೋಕೆ ಹೋಗ್ತಾ ಇದ್ದೀರೋ 10ನೇ ತರಗತಿಯ ಟಾರ್ಗೆಟ್ 50 ಅಂತಕ್ಕಂತಹ ಒಂದು ವಿಜ್ಞಾನದ ಪಾಸಿಂಗ್ ಪ್ಯಾಕೇಜನ್ನು ನಾವು ನಿಮಗೆ ಇಲ್ಲಿ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. 2022-23ನೇ ಸಾಲಿನಲ್ಲಿ ನೀವು ವಿಜ್ಞಾನ ಪರೀಕ್ಷೆಯನ್ನು ಪಾಸ್ ಮಾಡಬೇಕು ಅಂತಂದರೆ ಈ ಒಂದು ಪಾಸಿಂಗ್ ಪ್ಯಾಕೇಜಲ್ಲಿರ್ತಕ್ಕಂತಹ ಒಂದು ಪ್ರಶ್ನೆಗಳನ್ನು ಸರಿಯಾಗಿ ಅಭ್ಯಾಸ ಮಾಡಿದರೆ ನೀವು ಸುಲಭವಾಗಿ ವಿಜ್ಞಾನವನ್ನು ಪಾಸ್ ಮಾಡ್ತೀರಾ ಅಂತ ತಿಳ್ಕೊತ ಈ ಒಂದು ಪಾಸಿಂಗ್ ಪ್ಯಾಕೇಜನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಪಾಸಿಂಗ್ ಪ್ಯಾಕೇಜನ್ನು ತಯಾರು ಮಾಡಿಕೊಟ್ಟಂತಹ ಶಶಿಕುಮಾರ್ BS ರವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈಗ ಬನ್ನಿ ನೋಡೋಣ ಯಾವ ರೀತಿ ನಾವು ಈ ಒಂದು ಸ್ಮಾರ್ಟಾಗಿ 50 ಅಂಕಗಳನ್ನು ಗಳಿಸ್ಬೋದು ಅನ್ನೋದನ್ನು ನೋಡೋಣ. ಚಿತ್ರಗಳ ಅಭ್ಯಾಸವನ್ನು ಮಾಡಿದರೆ ನಿಮಗೆ 12 ಅಂಕಗಳು. ಈ ಒಂದು ಪಾಸಿಂಗ್ ಪ್ಯಾಕೇಜಲ್ಲಿ ಯಾವ್ಯಾವ ಚಿತ್ರಗಳು ಬರ್ತದೆ ಅಂತಕ್ಕಂಥದ್ದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ. ಎಲೆಕ್ಟ್ರಾನ್ ಚುಕ್ಕಿ ರಚನೆ, ಹೈಡ್ರೋಕಾರ್ಬನ್ ಸಂಯುಕ್ತಗಳ ಅಣುಸೂತ್ರ ಮತ್ತು ರಚನಾ ವಿನ್ಯಾಸ, ಕ್ರಿಯಾ ಗುಂಪುಗಳ ಜೊತೆ ಹೈಡ್ರೋಕಾರ್ಬನ್ಗಳನ್ನು ಹೆಸರಿಸುವುದು. ನೋಡ್ರಿ, ಇದನ್ನು ಕಲ್ತ್ಕೊಂಡ್ರೆ ನಿಮಗೆ 4 ಅಂಕಗಳು ಸಿಗ್ತದೆ. ಸಮಸ್ಯೆ ಬಿಡಿಸಲು ಸೂತ್ರಗಳು ಮತ್ತು ಅಂತಾರಾಷ್ಟ್ರೀಯ ಏಕಮಾನಗಳನ್ನು ಅಭ್ಯಾಸ ಮಾಡಿದರೆ ಅದಕ್ಕೆ 4 ಅಂಕಗಳು. ಮತ್ತು ರಾಸಾಯನಿಕ ಸಮೀಕರಣಗಳ ರಚನೆ ಮತ್ತು ಸರಿದೂಗಿಸುವಿಕೆಯನ್ನು ಕಲ್ತ್ಕೊಂಡ್ರೆ 2 ಅಂಕಗಳು. ಪ್ರಮುಖ ಪರಿಕಲ್ಪನೆಗಳಿಗೆ ವ್ಯತ್ಯಾಸಗಳಿಗೆ 4 ಅಂಕಗಳು. ಕ್ರಿಯಾಶೀಲತೆ ಆಧಾರದ ಮೇಲೆ ಕೇಳುವ ಪ್ರಶ್ನೆಗಳಿಗೆ ಲೋಹಗಳ ಕ್ರಿಯಾಶೀಲತೆ ಸರಣಿಯನ್ನು ನೆನಪಿಟ್ಟುಕೊಂಡ್ರೆ 2 ಅಂಕ. ಪ್ರಮುಖ ರಾಸಾಯನಿಕ ಅಣುಸೂತ್ರ, ರಾಸಾಯನಿಕ ಹೆಸರು ಉಪಯೋಗಗಳನ್ನು ನೆನಪಿಟ್ಟುಕೊಂಡ್ರೆ 2 ಅಂಕ. ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಮುಖ ಪರಿಕಲ್ಪನೆಗಳಿಗೆ 4 ಅಂಕ. ಸುಲಭ ಎನಿಸಿದ ಪರಿಕಲ್ಪನೆಗಳು 2, 3, 4 ಪ್ರಶ್ನೆಗಳಿಗೆ ಅಂಕದ ಪ್ರಶ್ನೆಗಳಿಗೆ 12 ಅಂಕ. 5 ಅಂಕದ ಪ್ರಶ್ನೆ ಸಾಮಾನ್ಯವಾಗಿ ಸರಳವಾದದ್ದೇ ಆಗಿರ್ತದೆ, ಇದರಿಂದ ಕನಿಷ್ಠ 4 ಅಂಕ ಪಡಿಬೋದು. ಒಟ್ಟು ಈ ರೀತಿ ನೀವು 50 ಅಂಕಗಳನ್ನು ನೀವು ಪಡೀಲಿಕ್ಕೆ ಸಾಧ್ಯವಾಗ್ತದೆ. ಸೊ ವಿದ್ಯಾರ್ಥಿಗಳೇ, ಬನ್ನಿ ನೋಡೋಣ ಯಾವ್ಯಾವ ಪ್ರಶ್ನೆಯನ್ನು ನೀವು ಓದಬೇಕಾಗ್ತದೆ ಅಂತಕ್ಕಂಥದ್ದನ್ನ ನಾವೀಗ ನೋಡ್ತಾ ಹೋಗೋಣ. ಸೊ ಇಲ್ಲಿ ಮೊದಲಿಗೆ ನಾವು ಥೀಮ್ ಅಡಿಯಲ್ಲಿ ಪ್ರಶ್ನೆಗಳನ್ನು ಇಲ್ಲಿ ಅಂಕಗಳನ್ನು ಕೊಟ್ಟಿದ್ದಾರೆ, ಯಾವ್ಯಾವ ಪಾಠಕ್ಕೆ ಎಷ್ಟೆಷ್ಟು ಅಂತೇಳಿ. ಸೊ ಇದರ ಒಂದು ಅವಶ್ಯಕತೆ ಈಗ ಸದ್ಯಕ್ಕೆ ನಿಮಗಿಲ್ಲ. ಇಲ್ಲಿ ಸಂಭವನೀಯ ಚಿತ್ರಗಳನ್ನು ನೋಡ್ತಾ ಹೋಗೋಣ. ನಿಮಗೆ 12 ಅಂಕಗಳು ಚಿತ್ರಗಳ ಮೇಲೆ ಇರ್ತದೆ. ಸೊ ಹಾಗಾಗಿ ಆ ಚಿತ್ರಗಳನ್ನು ನೀವು ಪ್ರಾಕ್ಟೀಸನ್ನು ಮಾಡಬೇಕು. ಸೊ ಇಲ್ಲಿ ಮೊದಲನೆಯದು ಒಂದು ಸಂಭವನೀಯ ಚಿತ್ರಗಳನ್ನು ನೋಡೋಣ. ನೀರಿನ ವಿದ್ಯುತ್ ವಿಭಜನೆ ಇರ್ತಕ್ಕಂಥದ್ದು, ನೀರಿನ ವಿದ್ಯುತ್ ವಿಭಜನೆಯನ್ನು ಇದು ಮಾಡ್ತಕ್ಕಂತಹ ಒಂದು ಚಿತ್ರ ಇರ್ತದೆ. ಆಮೇಲೆ ಸಾರಯುಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ. ಸೊ ಇದರದ್ದು ಸಹ ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ ಅಂತ ಕೊಡ್ತಾರೆ. ಸೊ ಈ ಚಿತ್ರವನ್ನು ನೀವು ಪ್ರಾಕ್ಟೀಸ್ ಮಾಡಿರಿ. ಮೇಯ್ನ್ ನಿಮಗೆ ಚಿತ್ರ ಯಾವುದು ಅಂತ ಗೊತ್ತಾಗಬೇಕು ಅಂದರೆ ಈ ಹೆಡ್ಡಿಂಗ್ ಗೊತ್ತಾಗಬೇಕು. ಹೆಡ್ಡಿಂಗೇ ಗೊತ್ತಿಲ್ಲದೆ ಚಿತ್ರ ನೋಡ್ಕೊಂಡೋದ್ರೆ ಗೊತ್ತಾಗೋದಿಲ್ಲ. ಹಾಗಾಗಿ ಮೇಯ್ನ್ ಹೆಡ್ಡಿಂಗನ್ನು ನೆನ್ಪಿಟ್ಕೊಳ್ರಿ, ಯಾವ ಹೆಡ್ಡಿಂಗಿಗೆ ಯಾವ ಚಿತ್ರ ಅಂತೇಳಿ. ಕನ್ಫ್ಯೂಸ್ ಮಾಡ್ಕೊಂಡು ತಪ್ಪು ಬರೆದ್ರೆ ಅದರಲ್ಲೂ ಮಾರ್ಕ್ಸನ್ನು ಕಳ್ಕೊಂಬಿಡ್ತೀರಿ. ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಭಾಗಗಳನ್ನು ಗುರುತಿಸೋದು, ಯಾವ್ಯಾವ ಭಾಗಗಳು ಎಲ್ಲೆಲ್ಲಿರ್ತವೆ, ಭಾಳ ಸುಲಭವಾಗಿರ್ತದೆ. ಸುಲಭವಾಗಿದ್ದನ್ನೇ ಭಾಗಗಳನ್ನು ಗುರುತಿಸೋದಕ್ಕೆ ಕೇಳಿರ್ತಾರೆ. ಹಾಗಾಗಿ ನೀವು ಆ ಭಾಗಗಳನ್ನು ಸರಿಯಾಗಿ ಗುರುತಿಸ್ರಿ. ಸೊ ಮುಂದಿನ ಚಿತ್ರ ನೋಡೋಣ. ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತಿರುವುದು. ಸೊ ನೋಡ್ರಿ, ಈ ಚಿತ್ರವನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಸೊ ಈ ಒಂದು ಇಲ್ಲಿ ಕೊಟ್ಟಿರ್ತಕ್ಕಂಥವೆಲ್ಲ ಭಾಳಷ್ಟು ಇಂಪಾರ್ಟೆಂಟ್ ಚಿತ್ರಗಳೇ, ಭಾಳಷ್ಟು ಸಲ ಪರೀಕ್ಷೆಗೆ ಬಂದಿರತಕ್ಕಂಥವೇ ಇವು. ಆಮೇಲೆ ಲೋಹದ ಮೇಲೆ ಹಬೆಯ ವರ್ತನೆ ನೋಡ್ರಿ, ಇದು ಇಲ್ಲಿ ಲೋಹದ ಚೂರನ್ನು ಹಾಕಿರ್ತೀವಿ, ಅದು ಇಲ್ಲಿ ಹಬೆಯನ್ನು ಹಬೆಯ ಜೊತೆಗೆ ಯಾವ ರೀತಿ ವರ್ತಿಸ್ತದೆ ಅಂತಕ್ಕಂಥದ್ದನ್ನು ಈ ಚಿತ್ರದಲ್ಲಿ ಕೇಳ್ತಾರೆ. ಇದನ್ನು ಕೇಳೋದು ಲೋಹದ ಮೇಲೆ ಹಬೆಯ ವರ್ತನೆ ಅಂತ ಕೇಳ್ತಾರೆ. ಇದು ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತಿರುವುದು ಅಂತ ಕೇಳ್ತಾರೆ. ಆ ಹೆಡ್ಡಿಂಗ್ಗಳು ಭಾಳ ಇಂಪಾರ್ಟೆಂಟು, ಆಯಾ ಚಿತ್ರಕ್ಕೆ ನೋಡ್ಕೊಳ್ರಿ. ಮತ್ತು ಲವಣ ದ್ರಾವಕದ ವಾಹಕತೆಯನ್ನು ಪರೀಕ್ಷಿಸ್ತಾ ಇರ್ತಕ್ಕಂಥದ್ದು ಇದು ಚಿತ್ರ. ಇನ್ನು ತಾಮ್ರದ ವಿದ್ಯುತ್ ವಿಭಜನೀಯ ಶುದ್ಧೀಕರಣದ ಬಗ್ಗೆ ಚಿತ್ರವನ್ನು ಬರೆಯಿರಿ ಅಂತ ಕೇಳಿದರೆ ಸೊ ಈ ಚಿತ್ರವನ್ನು ಬರೆಯಬೇಕಾಗ್ತದೆ. ಸೊ ಇದಿಷ್ಟು ರಸಾಯನಶಾಸ್ತ್ರದಲ್ಲಿ ಭಾಳ ಇಂಪಾರ್ಟೆಂಟ್ ಚಿತ್ರಗಳು. ಇನ್ನು ಜೀವಶಾಸ್ತ್ರಕ್ಕೆ ಬಂದರೆ ಪತ್ರರಂಧ್ರದ ಚಿತ್ರವನ್ನು ಬರೀಲಿಕ್ಕೆ ಕೇಳ್ತಾರೆ. ಇದು ತೆರೆದಿರ್ತಕ್ಕಂಥದ್ದು, ಇದು ಮುಚ್ಚಿರ್ತಕ್ಕಂತಹ ಪತ್ರರಂಧ್ರ. ಇವೆರಡೂ ಚಿತ್ರಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಇನ್ನು ಮಾನವ ಜೀರ್ಣಾಂಗ ವ್ಯೂಹದ ಒಂದು ಚಿತ್ರ, ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ನಾಲಿಗೆ, ಬಾಯಿ, ಅನ್ನನಾಳ, ಜಠರ ಇವೆಲ್ಲ ಪ್ರಾಕ್ಟೀಸ್ ಮಾಡಿರಿ. ಬರೆದ್ಬಿಟ್ಟು ಪ್ರಾಕ್ಟೀಸ್ ಮಾಡಿರಿ. ಯಾವುದೇ ಕಾರಣಕ್ಕೂ ಬರೀ ನೋಡಿದರೆ ಗೊತ್ತಾಗೋದಿಲ್ಲ. ನೀವು ಪೆನ್ನು ಪೇಪರು ತಗೊಂಡು ಈ ಪಾಸಿಂಗ್ ಪ್ಯಾಕೇಜನ್ನು ನೋಡ್ಕೊತ ಒಂದೊಂದನ್ನೇ ಪಾಸ್ ಮಾಡ್ಕೊತ ಯಾವ್ಯಾವ ಚಿತ್ರ ಪ್ರಾಕ್ಟೀಸ್ ಮಾಡಬೇಕು ಅವನ್ನೆಲ್ಲ ಒಂದು ಸಲ ನೀವು ಬರೀರಿ, ನೆಕ್ಸ್ಟ್ ನಿಮಗೆ ಆ ಚಿತ್ರ ತಾನಾಗೆ ಬಂದ್ಬಿಡ್ತದೆ. ಹಾಗಾಗಿ ಬರೀ ನೋಡಬೇಡ್ರಿ ಚಿತ್ರನ, ಬರೆದು ಪ್ರಾಕ್ಟೀಸ್ ಮಾಡಿರಿ. ಯಾವ್ಯಾವ ಭಾಗಗಳು ಎಲ್ಲೆಲ್ಲಿದ್ದಾವೆ ಅಂತ ಆವಾಗ ನಿಮಗೆ ಗೊತ್ತಾಗ್ತದೆ ಯಾವ್ಯಾವುದನ್ನು ಹೇಗೆ ಹೇಗೆ ಬರೀಬೇಕು ಅಂತ. ಸೊ ಖಂಡಿತ ಬರೆದು ಪ್ರಾಕ್ಟೀಸ್ ಮಾಡ್ತೀರಾ ಅಂತ. ಮುಂದಿನ ಚಿತ್ರ ನೋಡೋಣ. ಮನುಷ್ಯನ ಹೃದಯದ ನೀಳ ಛೇದ ನೋಟದ ಚಿತ್ರವನ್ನು ಬರೆಯಿರಿ ಅಂತ ಕೇಳ್ತಾರೆ. ಸೊ ಈ ಚಿತ್ರವನ್ನು ಬರೆಯಿರಿ. ಯಾವ್ಯಾವುದು ಎಡ ಹೃತ್ಕರ್ಣ ಯಾವುದು, ಎಡ ಹೃತ್ಕುಕ್ಷಿ ಯಾವುದು, ಬಲ ಹೃತ್ಕರ್ಣ ಯಾವುದು, ಬಲ ಹೃತ್ಕುಕ್ಷಿ ಯಾವುದು, ಇವನ್ನ ನೆನ್ಪಿಟ್ಕೊಳ್ರಿ. ಇದರ ಜೊತೆಗೆ ಈ ಮಹಾ ಅಪಧಮನಿ ಒಂದು ಕೇಳ್ತಾರೆ, ಪಲ್ಮನರಿ ಅಪಧಮನಿ, ಪಪ್ಪುಸಕಗಳನ್ನು ಕೇಳ್ತಾರೆ. ಸೊ ಇವು ಭಾಗಗಳನ್ನು ನೆನ್ಪಿಟ್ಕೊಳ್ರಿ. ಇದು ಮನುಷ್ಯನ ಹೃದಯದ ನೀಳ ಛೇದ ನೋಟ. ಇದನ್ನು ಈ ರೀತಿ ನೀವು ರಫ್ ಡಯಾಗ್ರಾಮನ್ನು ಹಾಕ್ಕೊಂಡು ಆಮೇಲೆ ಇದನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ನಿಮಗೆ ಸುಲಭವಾಗಿರ್ತದೆ. ಸೊ ಇದನ್ನು ಚಿತ್ರವನ್ನು ರಫ್ ಡಯಾಗ್ರಾಮ್ ಯಾವ ರೀತಿ ಹಾಕೋಬೋದು ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವ್ಯಾವ ಭಾಗಗಳನ್ನು ನೀವು ಪ್ರಾಕ್ಟೀಸ್ ಮಾಡಿರಿ, ಇದನ್ನು ತಗೊಂಡು ಪ್ರಾಕ್ಟೀಸ್ ಮಾಡಿರಿ. ಆ್ಯಂಡ್ ನೆಕ್ಸ್ಟ್ ಮನುಷ್ಯನ ಜೀರ್ಣಾಂಗ ವ್ಯೂಹದ ಮನುಷ್ಯನ ವಿಸರ್ಜನಾಂಗ ವ್ಯೂಹ, ವಿಸರ್ಜನಾಂಗ ವ್ಯೂಹದ ಭಾಗಗಳನ್ನು ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ. ಸೊ ಈ ಚಿತ್ರದಲ್ಲಿ ಭಾಗಗಳನ್ನು ಗುರುತಿಸ್ರಿ. ಸೊ ಇಲ್ಲಿ ಅದೇ ಚಿತ್ರವನ್ನು ಇಲ್ಲಿ ಒಂದು ರೇಖಾಚಿತ್ರವನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಬರೆದ್ಬಿಟ್ಟು ಇಲ್ಲಿ ಭಾಗಗಳು ಯಾವ್ಯಾವ್ದು ಬರ್ಬೋದು ಅಂತಕ್ಕಂಥದ್ದನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಬೋದು. ಸೊ ಇದು ನೀವು ಬರೀಬೇಕಾದ್ರೆ ಚಿತ್ರವನ್ನು ಇದನ್ನೇ ಬರೀರಿ, ಈ ರೇಖಾಚಿತ್ರವನ್ನು ಬರೀಲಿಕ್ಕೆ ಹೋಗ್ಬೇಡ್ರಿ. ಸೊ ನೆಕ್ಸ್ಟು ನೆಫ್ರಾನ್ನ ರಚನೆಯ ಚಿತ್ರ. ಸೊ ನೆಫ್ರಾನ್ ನೋಡ್ರಿ, ನೆಫ್ರಾನ್ ರಚನೆಯ ಚಿತ್ರವನ್ನು ಈ ಚಿತ್ರವನ್ನು ಪ್ರಾಕ್ಟೀಸ್ ಮಾಡಿರಿ ಚೆನ್ನಾಗಿ ಬರೆದ್ಬಿಟ್ಟು. ಸೊ ಈ ಥರ ರಫ್ ಡಯಾಗ್ರಾಮ್ಗಳು ಕೂಡ ಹಾಕ್ಕೊಂಡು ನೀವೇನು ಮಾಡ್ಬೋದು, ಪ್ರಾಕ್ಟೀಸನ್ನು ಮಾಡಬಹುದು. ಸೊ ಇದು ನೆಫ್ರಾನ್ನ ಒಂದು ರಚನೆಯ ಚಿತ್ರ. ಇಲ್ಲಿ ಆ್ಯಕ್ಚುಲಿ ನೆಫ್ರಾನನ್ನು ಈ ರೀತಿ ಕೂಡ ಬಿಡಿಸ್ಬೋದು ಚಿತ್ರವನ್ನು. ಇಲ್ಲಿ ಭಾಗಗಳು ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಇರ್ತಕ್ಕಂಥ ಕೆಲವು ಭಾಗಗಳನ್ನು ನೀವು ಹೆಸರಿಸೋದನ್ನು ಪ್ರಾಕ್ಟೀಸ್ ಮಾಡ್ಬೋದು.
ನೆಕ್ಸ್ಟ್ ನರಕೋಶ, ನ್ಯೂರಾನ್ದು ಚಿತ್ರವನ್ನು ನರಕೋಶ ಅಂತಲೂ ಕೊಡ್ತಾರೆ, ನ್ಯೂರಾನ್ ಅಂತಲೂ ಕೊಡ್ಬೋದು. ಯಾವ್ದು ಕೊಟ್ರೂ ಸಹ ಬರೆಯಲಿಕ್ಕೆ ಬರಬೇಕು ನಿಮಗೆ. ಸೊ ಇದು ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂತಹ ಚಿತ್ರ. ಈ ರೀತಿ ಚಿತ್ರವನ್ನು ನೀವು ಕರೆಕ್ಟಾಗಿ ಏನು ಮಾಡ್ಬೋದು, ಬರೀಬೋದು. ಈ ರೀತಿ ಕೂಡ ಚಿತ್ರವನ್ನು ಬರೀಲಿಕ್ಕೆ ಬರ್ತದೆ. ಸೊ ಭಾಗಗಳನ್ನು ಕರೆಕ್ಟಾಗಿ ಗುರುತಿಸ್ರಿ. ಇನ್ನು ಮಾನವನ ಮೆದುಳಿನ ಚಿತ್ರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಯಾವ್ಯಾವುದು ಮುಮ್ಮೆದುಳು ಯಾವುದು, ಮಧ್ಯದ ಮೆದುಳು ಯಾವುದು, ಮೆದುಳು ಬಳ್ಳಿ ಯಾವುದು, ಸೊ ಇವನ್ನ ಕೇಳ್ತಾರೆ. ಹಾಗಾಗಿ ಅವನ್ನ ಭಾಗಗಳನ್ನು ಸರಿಯಾಗಿ ಗುರುತಿಸಿ ರೂಢಿಯ ಪ್ರಾಕ್ಟೀಸನ್ನು ಮಾಡ್ಕೊಳ್ರಿ. ಸೊ ನೆಕ್ಸ್ಟು ಸರಳ ವಿದ್ಯುತ್ ಮಂಡಲ. ಒಂದು ವಿದ್ಯುತ್ ಮಂಡಲವನ್ನು ಬರೀರಿ ಅಂತ 2 ಮಾರ್ಕ್ಸಿಗೆ ಕೇಳ್ತಾರೆ. ಸರಳ ವಿದ್ಯುತ್ ಮಂಡಲವನ್ನು ಬರೀರಿ ಅಂತ ಏನೇನು ಇರಬೇಕಪ್ಪ ಅಂದರೆ, ಒಂದು ಬಲ್ಬ್ ಇರಬೇಕು, ಒಂದು ಆಮೀಟರ್ ಇರಬೇಕು, ಒಂದು ಸ್ವಿಚ್ ಇರಬೇಕು, ಒಂದು ಬ್ಯಾಟ್ರಿ ಇರಬೇಕು. ಸೊ ಇವಿಷ್ಟು ಒಂದು ಸರಳ ವಿದ್ಯುತ್ ಮಂಡಲದಲ್ಲಿ ಇರಬೇಕು. ಒಂದು ವಿದ್ಯುತ್ ಕೋಶ, ವಿದ್ಯುತ್ ಬಲ್ಪು, ಅಮೀಟರು ಮತ್ತು ಪ್ಲಕ್ಕಿಯೊಂದಿಗೆ ಇರ್ತಕ್ಕಂತಹ ಒಂದು ರೇಖಾಚಿತ್ರ. ಇನ್ನು ಇದು ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವಂತಹ ಸಾಂಪ್ರದಾಯಿಕ ಚಿಹ್ನೆಗಳು ಅಂತ ಹೇಳಿದ್ದಾರೆ. ಸೊ ಈ ಸಾಂಪ್ರದಾಯಿಕ ಚಿಹ್ನೆಗಳನ್ನು ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೂ ಸಹ ಇದೇ ಇದು, ಅದನ್ನು ಕರೆಕ್ಟಾಗಿ ಪ್ರಾಕ್ಟೀಸನ್ನು ಮಾಡಿರಿ. ನೋಡಿರಿ, ಇದೆ ಇಷ್ಟು ಚಿತ್ರಗಳನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಯಾವ್ಯಾವುದಕ್ಕೆ ಯಾವ್ಯಾವ ಚಿತ್ರ ಅಂತೇಳಿ ಕರೆಕ್ಟಾಗಿ ಪ್ರಾಕ್ಟೀಸನ್ನು ಮಾಡಿರಿ. ಸೊ ಮುಂದಿನ ಒಂದು ಚಿತ್ರವನ್ನು ನೋಡೋಣ. ಓಮ್ನ ನಿಯಮದ ಬಗ್ಗೆ ಇರ್ತಕ್ಕಂತಹ ಒಂದು ಚಿತ್ರ. ಈ ಚಿತ್ರನೂ ಸಹ ಎಕ್ಸಾಮಲ್ಲಿ ಭಾಳಷ್ಟು ಸಲ ಕೇಳಿದ್ದಾರೆ. ಹಾಗಾಗಿ ಓಮ್ನ ನಿಯಮವನ್ನು ಸೂಚಿಸ್ತಕ್ಕಂಥ ಒಂದು ಚಿತ್ರ ಇದು. ಇನ್ನು ಸರಣಿ ಕ್ರಮದಲ್ಲಿ ರೋಧಗಳು, ಇದು ಆಲ್ರೆಡಿ ನಿಮಗೆ ಭಾಳಷ್ಟು ಸಲ ಪ್ರಾಬ್ಲಮ್ಗಳಿಗೂ ಕೊಟ್ಟಿರ್ತಾರೆ. ಇದು 2 ಅಂಕಗಳಿಗೆ ಏನಾರು ಕೇಳಿದ್ರು ಸಹ ಕೇಳ್ಬೋದು. ಸರಳಿ ಕ್ರಮದಲ್ಲಿ ಜೋಡಣೆಯಾಗಿರ್ತಕ್ಕಂಥದ್ದು ಇದು ಸಮಾಂತರ, ಇದು ಸಮಾಂತರ ಜೋಡಣೆ, ಇಲ್ಲಿರ್ತಕ್ಕಂಥದ್ದು ಸರಣಿ ಜೋಡಣೆ. ಸಾಮಾನ್ಯವಾಗಿ ಚಿತ್ರ ಅನ್ನೋದಕ್ಕಿಂತ ನಿಮ್ಗೆ ಪ್ರಾಬ್ಲಮ್ಮಲ್ಲಿ ಕೊಡ್ತಾರೆ ಇದನ್ನು. ಸಮಸ್ಯೆಯನ್ನು ಬಿಡಿಸುವಲ್ಲಿ ಈ ಚಿತ್ರಗಳನ್ನು ಕೊಟ್ಟು ಸಮಸ್ಯೆಯನ್ನು ಬಿಡಿಸೋದಕ್ಕೆ ಕೇಳ್ತಾರೆ. ಸೊ ನೆಕ್ಸ್ಟು ನೇರವಾದ ವಾಹಕದ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಚಿತ್ರ ಇದು. ಕಾಂತೀಯ ಬಲರೇಖೆಗಳು ಇದರ ಸುತ್ತಲೂ ಸಹ ಯಾವ ರೀತಿ ಉಂಟಾಗಿರ್ತವೆ ಅಂತಕ್ಕಂಥದ್ದನ್ನು ಇಲ್ಲಿ ಚಿತ್ರವನ್ನು ಬರೀತಕ್ಕಂಥದ್ದು. ಇದನ್ನು ಸಹ ಒಂದು ಪ್ರಾಕ್ಟೀಸ್ ಮಾಡಿರಿ. ಇನ್ನು ಸರಳ ವಿದ್ಯುತ್ ಮೋಟಾರು ಮತ್ತು ಸರಳ ವಿದ್ಯುತ್ ಜನಕ, ಇವೆರಡರಲ್ಲಿ ಒಂದು ಡಯಾಗ್ರಾಮ್ ನಿಮಗೆ ಭಾಳಷ್ಟು ಸಲ ಕೇಳಿರ್ತಕ್ಕಂಥದ್ದು. ಹಾಗಾಗಿ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು ಇವೆರಡು. ಸೊ ಇದು ರೇಖಾಚಿತ್ರ ಅಂತಂದರೆ ಈ ರೀತಿ ರೇಖಾಚಿತ್ರವನ್ನು ಸಹ ನೀವೇನು ಮಾಡ್ಬೋದು, ಬರಿಬೋದು. ಸೊ ಇದು 3D ಚಿತ್ರ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂತಹ ಚಿತ್ರ. ಎರಡರಲ್ಲಿ ಯಾವುದನ್ನು ಬರೆದ್ರೂ ಸಹ ನಿಮಗೆ ಪೂರ್ಣ ಅಂಕಗಳನ್ನು ಕೊಡ್ತಾರೆ. ಸೊ ನೆಕ್ಸ್ಟು ಹೂವಿನ ನೀಳ ಛೇದ ನೋಟದವನ್ನು ಬರೆದ ಭಾಗಗಳನ್ನು ಗುರುತಿಸಿ ಅಂತ ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ. ಈ ರೀತಿ ಚಿತ್ರವನ್ನು ಸಹ ಬರೀಬೋದು. ಇದೇ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥದ್ದು. ಯಾವ್ಯಾವುದರ ಭಾಗಗಳು ಯಾವ್ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ಎಲ್ಲೆಲ್ಲಿದ್ದಾವೆ ಕರೆಕ್ಟಾಗಿ ನೋಡ್ಕೊಳ್ರಿ. ಪರಾಗರೇಣು ಎಲ್ಲಿ ಬರ್ತದೆ, ಶಲಾಕಾಗ್ರ ಎಲ್ಲಿ ಬರ್ತದೆ, ಅಂಡಾಶಯ ಎಲ್ಲಿ ಬರ್ತದೆ, ಹೆಣ್ಣು ಲಿಂಗಾಣು, ಪರಾಗ ನಳಿಕೆ, ಇವೆಲ್ಲವನ್ನೂ ಸಹ ಕರೆಕ್ಟಾಗಿ ನೀವು ಗುರುತು ಮಾಡಬೇಕು.
ಸೊ ನೆಕ್ಸ್ಟ್, ವಸ್ತುವನ್ನು ವಿಭಿನ್ನ ಸ್ಥಾನಗಳಲ್ಲಿಟ್ಟಾಗ ನಿಮ್ನ ದರ್ಪಣದಲ್ಲಿ ಪ್ರತಿಬಿಂಬದ ಸ್ಥಾನ. ನೋಡ್ರಿ, ನಿಮ್ನ ದರ್ಪಣದಲ್ಲಿ ಪ್ರತಿಬಿಂಬದ ಸ್ಥಾನ ಅನಂತದಲ್ಲಿಟ್ಟಾಗ ಯಾವ ರೀತಿ ಇರ್ತದೆ, ಸಿ ಇಂದ ದೂರದಲ್ಲಿಟ್ಟಾಗ ಯಾವ ರೀತಿ ಪ್ರತಿಬಿಂಬ ಬರ್ತದೆ, ಮತ್ತು ಸಿ ಯಲ್ಲಿ ಇಟ್ಟಾಗ ಪ್ರತಿಬಿಂಬ ಎಲ್ಲಿ ಉಂಟಾಗ್ತದೆ, ಸಿ ಮತ್ತು ಎಫ್ನ ನಡುವೆ ಇಟ್ಟಾಗ ಪ್ರತಿಬಿಂಬ ಎಲ್ಲಿ ಉಂಟಾಗ್ತದೆ. ನೋಡ್ರಿ, ಇಲ್ಲಿ ನಾವು ಇದನ್ನು ನೀವು ಕರೆಕ್ಟಾಗಿ ಪ್ರಾಕ್ಟೀಸನ್ನು ಮಾಡಬೇಕು. ಏನಪ್ಪ ಅಂತಂದರೆ ವಸ್ತುವನ್ನು ಎಲ್ಲೆಲ್ಲಿ ಇಟ್ಟಾಗ ಪ್ರತಿಬಿಂಬ ಎಲ್ಲೆಲ್ಲಿ ಮೂಡ್ತದೆ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಇಲ್ಲಿ ನೀವು ವಸ್ತುವನ್ನು ನೋಡ್ರಿ, ಇಲ್ಲಿ ಎಲ್ಲಿಟ್ಟಿದ್ದಾರಪ್ಪ ಅಂತಂದರೆ ಸಿನಿಂದ ಆಚೆ ಇಟ್ಟಿದ್ದಾರೆ. ಇಲ್ಲಿರ್ತಕ್ಕಂತಹ ವಸ್ತು ಸಿನಿಂದ ಆಚೆ ಇದೆ, ಇದು ಸಿ ಇದೆ, ಈ ಸಿಯಿಂದ ಇದು ದೂರದಲ್ಲಿ ಇರ್ತಕ್ಕಂತಹ ಒಂದು ಜಾಗದಲ್ಲಿ ವಸ್ತುವನ್ನು ಇಟ್ಟಿದ್ದಾರೆ. ಸೊ ಈಗ ನೀವು ಸಿನಿಂದ ಆಚೆ ವಸ್ತುವನ್ನು ಇಟ್ಟಿದ್ದೀವಿ ಅಂತಂದಾಗ ಪ್ರತಿಬಿಂಬ ಎಲ್ಲಿ ಮೂಡ್ತದಪ್ಪ ಅಂದರೆ ಸಿ ಮತ್ತು ಎಫ್ನ ನಡುವೆ ಇಲ್ಲಿ ತಲೆಕೆಳಕಾಗಿರ್ತಕ್ಕಂಥ ಪ್ರತಿಬಿಂಬ ಮೂಡ್ತದೆ. ಸೊ ಇದು ಯಾವುದರಲ್ಲಿ? ನಿಮ್ನ ದರ್ಪಣದಲ್ಲಿ ಉಂಟಾಗ್ತಕ್ಕಂಥ ಒಂದು ಪ್ರತಿಬಿಂಬ ಆಗ್ತದೆ. ಅದೇ ರೀತಿ ನೆಕ್ಸ್ಟು ನಿಮ್ನ ದರ್ಪಣದಲ್ಲಿಯೇ ಸಿನಲ್ಲಿ ವಸ್ತುವನ್ನು ಇಟ್ಟಾಗ ನೋಡ್ರಿ, ಸಿನಲ್ಲಿ ವಸ್ತುವನ್ನು ಇಟ್ಟಿದ್ದೀವಿ ಅಂತಂದಾಗ ಪ್ರತಿಬಿಂಬನೂ ಸಹ ಅಲ್ಲೇ ಸಿನಲ್ಲೇ ಉಂಟಾಗ್ತದೆ. ಯಾವಾಗಲೂ ಅಷ್ಟೇ, ಸಿನಲ್ಲಿ ವಸ್ತುವನ್ನು ಇಟ್ಟರೆ ಸಿನಲ್ಲೇ ಪ್ರತಿಬಿಂಬ ಉಂಟಾಗ್ತದೆ. ಸೊ ನೆಕ್ಸ್ಟು ಸಿ ಮತ್ತು ಎಫ್ನ ನಡುವೆ ವಸ್ತುವನ್ನು ತಂದಾಗ, ಇಲ್ಲಿಗೆ ವಸ್ತುವನ್ನು ತಂದಾಗ ಸೊ ಅದರ ಪ್ರತಿಬಿಂಬ ಎಲ್ಲಿ ತಲೆಕೆಳಕಾಗಿ ಮೂಡಿರ್ತದೆ. ಅದೇ ರೀತಿ ವಸ್ತುವನ್ನು ಎಫ್ನಲ್ಲಿ ಇಟ್ಟಾಗ ನೋಡ್ರಿ, ಇಲ್ಲಿ ಎಫ್ನಲ್ಲಿ ವಸ್ತುವನ್ನು ಇಟ್ಟಿದ್ದೀವಿ, ಹಾಗಾದರೆ ಪ್ರತಿಬಿಂಬ ಎಲ್ಲಿ ಮೂಡ್ತದಪ್ಪ ಅಂದರೆ ಎಫ್ನ ಅಲ್ಲಿ ಕರೆಕ್ಟಾಗಿ ವಸ್ತುವನ್ನು ಇಟ್ಟರೆ ಇದು ಅನಂತ ದೂರದಲ್ಲಿ ಎಲ್ಲೂ ಸಹ ಇವು ಕೂಡೋದೇ ಇಲ್ಲ. ಹಾಗಾಗಿ ಅನಂತ ದೂರದಲ್ಲಿ ಇದರ ಪ್ರತಿಬಿಂಬ ಉಂಟಾಗುತ್ತೆ ಅಂತ ಕರೀತಾರೆ. ಸೊ ಅದೇ ರೀತಿ ಇಲ್ಲಿ ನಾವು ಇನ್ನೂ ಒಳಗೆ ತಂದರೆ, ಎಫ್ಗಿಂತ ಒಳಗೆ ತಂದರೆ, ಎಫ್ ಮತ್ತು ಪಿನ ನಡುವೆ ವಸ್ತುವನ್ನು ಇಟ್ಟಾಗ ಇದರ ಪ್ರತಿಬಿಂಬ ಇಲ್ಲಿ ಈ ಕಡೆ ಹೊರಗೆ ಮೂಡೋದಿಲ್ಲ, ಇದರ ಹಿಂಭಾಗದಲ್ಲಿ ಮಿಥ್ಯ ಪ್ರತಿಬಿಂಬ ಉಂಟಾಗ್ತಾ ಇದೆ. ಅದಕ್ಕಿಂತ ದೊಡ್ಡದಾಗಿರ್ತಕ್ಕಂತಹ ಇದು ವಸ್ತುವಿನ ದೊಡ್ಡದಾಗಿರ್ತಕ್ಕಂತಹ ಮಿಥ್ಯ ಪ್ರತಿಬಿಂಬ ಇಲ್ಲಿ ಈ ಕಡೆ ಈ ಮಸೂರದ ಹಿಂಭಾಗದಲ್ಲಿ ಉಂಟಾಗ್ತದೆ. ಹಾಗಾಗಿ ಅದರ ಪ್ರತಿಬಿಂಬವನ್ನು ಪಡೀಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ, ಅದು ಪರದೆಯ ಮೇಲೆ ಅದರ ಪ್ರತಿಬಿಂಬ ಬೀಳೋದಿಲ್ಲ. ಸೊ ಇದಿಷ್ಟು ನಮಗೆ ಈ ವಸ್ತುವನ್ನು ಎಲ್ಲಿ ಇಟ್ಟಾಗ ಪ್ರತಿಬಿಂಬ ಎಲ್ಲಿ ಮೂಡ್ತದೆ ಅಂತಕ್ಕಂಥದ್ದು ನಿಮ್ನ ದರ್ಪಣದ ಒಂದು ಚಿತ್ರಗಳು. ಸೊ ಈ ನಿಮ್ನ ದರ್ಪಣದ ಚಿತ್ರಗಳನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ರಿ. ಆದರೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ, ನಿಮ್ನ ದರ್ಪಣ ಮತ್ತು ನಿಮ್ನ ಮಸೂರ ಅಥವಾ ಪೀನ ಮಸೂರ ಇವುಗಳಿಗೆ ಏನೇನು ಸಹ ಇದಿದೆ ವ್ಯತ್ಯಾಸ ಅಂತ ಇದೆ ಅಂತಂದಾಗ ಅವನು ಸಹ ಕರೆಕ್ಟಾಗಿ ನೋಡ್ಕೋಬೇಕು. ರೇಖಾಚಿತ್ರವನ್ನು ಬರೀಲಿಕ್ಕೆ ಕೇಳ್ತಾರೆ. ಮತ್ತು ಒಂದು ವಸ್ತುವನ್ನು ವಿಭಿನ್ನ ಸ್ಥಾನದಲ್ಲಿಟ್ಟಾಗ ಪೀನ ಮಸೂರದಲ್ಲಿ ಪ್ರತಿಬಿಂಬದ ಸ್ಥಾನ ಮತ್ತು ಗಾತ್ರ ಅಂತ ಕೇಳಿದ್ದಾರೆ. ನೋಡಿರಿ, ವಿಭಿನ್ನ ಸ್ಥಾನದಲ್ಲಿಟ್ಟಾಗ ಅಂದರೆ ಇದು ಮಸೂರದಲ್ಲಿ, ಅಲ್ಲಿ ನಾವು ನೋಡಿದ್ದು ದರ್ಪಣದಲ್ಲಿ, ಈಗ ನೋಡ್ತಾ ಇರೋದು ಮಸೂರದಲ್ಲಿ. ಸೊ ಮಸೂರಕ್ಕೂ ಇದಕ್ಕೂ ಸಹ ಸ್ವಲ್ಪ ವ್ಯತ್ಯಾಸ ಏನು ಚೇಂಜ್ ಆಗ್ತದಪ್ಪ ಅಂದರೆ, ಅಲ್ಲಿ ಮಸೂರದಲ್ಲಿ ಇದನ್ನು ನಾವು ಎಫ್ ಅಂತ ತಗೋತೀವಿ, ಇದನ್ನು ಸಿ ಅಂತ ತಗೊತೀವಿ. ಈ ಕಡೆ ಯಾವುದೇ ಭಾಗಗಳು ಇರಲ್ಲ.
ಆದರೆ ಇಲ್ಲಿರ್ತಕ್ಕಂತಹ ಭಾಗವನ್ನು F1 ಅಂತ ತಗೊತೀವಿ, ಇದನ್ನು 2F1 ಅಂತೇಳಿ ತಗೊತೀವಿ. ಈ ಕಡೆ ಇರ್ತಕ್ಕಂತಹ ಭಾಗ ಇದು F2 ಆಗಿರ್ತದೆ, ಇಲ್ಲಿ 2F2 ಆಗಿರ್ತದೆ. ಸೊ ಇಲ್ಲಿ ಒಂದು ನೆನ್ಪಿಟ್ಕೊಳ್ರಿ, ಈ ಒಂದು O ಬಿಂದುವಿನಿಂದ F1 ಎಷ್ಟು ದೂರದಲ್ಲಿ ಇರ್ತದೋ ಅದೇ ರೀತಿ ಈ ಕಡೆ O ಬಿಂದುವಿನಿಂದ F2 ಕೂಡ ಅಷ್ಟೇ ದೂರದಲ್ಲಿ ಇರ್ತದೆ. ಅದೇ ರೀತಿ ಇಲ್ಲಿಂದ 2F1 ಎಷ್ಟು ದೂರ ಇರ್ತದೋ ಈ ಕಡೆ 2F2 ಕೂಡ ಅಷ್ಟೇ ದೂರ ಇರ್ತದೆ. ಹಾಗಾಗಿ ಇಲ್ಲಿ 2F, ಇದು 2F1, ಇದು F1, ಇದು O, ಇದನ್ನು ನಾವು F2 ಅಂತ ಕರಿತೇವೆ. ಆ್ಯಂಡ್ then ಇಲ್ಲಿ ಇರ್ತಕ್ಕಂಥದ್ದು ಇದು ಸಿನಲ್ಲಿ ಇರ್ತಕ್ಕಂಥದ್ದು, ಅಥವಾ ಇದನ್ನು 2F1 ಅಂತ ಕರಿತೀವಿ, 2F2 ಅಂತಲೂ ಕರಿಬೋದು, ಅಥವಾ C ಅಂತಲೂ ಸಹ ಅದನ್ನು ಕರಿಬೋದು. ಸೊ ಈ ರೀತಿ ಈ ಒಂದು ಚಿತ್ರಗಳನ್ನು ನೀವು ಪ್ರಾಕ್ಟೀಸನ್ನು ಮಾಡಿದರೆ ನಿಮಗೆ ಉತ್ತಮವಾಗಿರ್ತಕ್ಕಂತಹ 12 ಅಂಕಗಳು ಈ ಚಿತ್ರಗಳಿಗೆ ಇರ್ತದೆ. ನೋಡಿ, ಇದು 2Fಗಿಂತ ದೂರದಲ್ಲಿಟ್ಟಾಗ ಪ್ರತಿಬಿಂಬ ಇಲ್ಲಿ 2F2 ಮತ್ತು 2F2ನ ನಡುವೆ ಉಂಟಾಗ್ತದೆ. 2F1ನಲ್ಲಿ ಪ್ರತಿಬಿಂಬ ಇಟ್ಟಾಗ ನೋಡಿ ಇಲ್ಲಿ 2F2ನಲ್ಲಿ ಪ್ರತಿಬಿಂಬ ಉಂಟಾಗ್ತದೆ. ಆದರೆ ಇಲ್ಲಿ 2F2 2F1 ಏನಿದೆಯೋ ಅಲ್ಲಿಟ್ಟಾಗ ಮಾತ್ರ 2F2ನಲ್ಲೇ ಪ್ರತಿಬಿಂಬ ಉಂಟಾಗ್ತದೆ, ಎಲ್ಲೂ ಸಹ ಅದು ಬೇರೆ ಕಡೆ ಉಂಟಾಗೋಕ್ಕೆ ಸಾಧ್ಯ ಇಲ್ಲ. ಸೊ ನೆಕ್ಸ್ಟ್ ಅದೇ ರೀತಿ 2F ಮತ್ತು F ನಡುವೆ ವಸ್ತುವನ್ನು ಇಟ್ಟಾಗ ಪ್ರತಿಬಿಂಬ ಇಲ್ಲಿ ನಮಗೆ ಸಿನಿಂದ ಆಚೆ ಉಂಟಾಗ್ತದೆ. ಸೊ ನೆಕ್ಸ್ಟು ಮುಂದಿನ ಒಂದು ಚಿತ್ರ ನೋಡೋಣ. ಪ್ರಧಾನ ಸಂಗಮ F1, ಇಲ್ಲಿ F1ನಲ್ಲಿಟ್ಟರೆ ಇಲ್ಲಿ ಪ್ರತಿಬಿಂಬ ಅನಂತ ದೂರದಲ್ಲಿ ಉಂಟಾಗ್ತದೆ. ಸೊ ಅದೇ ರೀತಿ F ಮತ್ತು O ನಡುವೆ ತಗೊಂಬಂದರೆ ಚಿತ್ರ ಪ್ರತಿಬಿಂಬ ಅದರ ಹಿಂಭಾಗದಲ್ಲಿ ಉಂಟಾಗ್ತದೆ. ಆ ವಸ್ತು ಎಲ್ಲಿರ್ತದೋ ಆ ವಸ್ತುವಿನ ಹಿಂಭಾಗದಲ್ಲಿ ಉಂಟಾಗ್ತಕ್ಕಂತಹದ್ದು ಪ್ರತಿಬಿಂಬ ಆಗಿರ್ತದೆ. ಸೊ ಈ ರೀತಿ ಇದು ಪೀನ ಮಸೂರದಲ್ಲಿ ನಾವು ಇಲ್ಲಿ ಒಂದು ಚಿತ್ರ ಮತ್ತು ವಸ್ತು ಮತ್ತು ಪ್ರತಿಬಿಂಬದ ಒಂದು ಚಿತ್ರ ಎಲ್ಲೆಲ್ಲಿ ಮೂಡ್ತದೆ ಅನ್ನೋದನ್ನು ನಾವು ನೋಡಿದ್ವಿ. ಸೊ ನೆಕ್ಸ್ಟು ವಸ್ತುವನ್ನು ವಿಭಿನ್ನ ಸ್ಥಾನದಲ್ಲಿಟ್ಟಾಗ ಇಲ್ಲಿ ಉಂಟಾಗ್ತಾ ಇರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ನಿಮ್ನ ಮಸೂರದಲ್ಲಿ. ನಿಮ್ನ ಮಸೂರದಲ್ಲಿ ಎರಡೇ ಕಂಡೀಷನ್ ನೋಡ್ರಿ, ನಿಮ್ನ ಮಸೂರ ಭಾಳ ಕಡಿಮೆ, ಎರಡೇ ಕಂಡೀಷನ್ಸ್ ಇರ್ತವೆ, ಪೀನ ಮಸೂರದಂಗೆ ಜಾಸ್ತಿ ಇಲ್ಲ. ನಿಮ್ನ ಮಸೂರದಲ್ಲಿ ಸೊ ವಸ್ತುವನ್ನು ನಾವು ಇಲ್ಲಿ ವಿಭಿನ್ನ ಸ್ಥಾನದಲ್ಲಿಟ್ಟಾಗ ಅಂತಂದಾಗ ಸೊ ವಸ್ತುವನ್ನು ಅನಂತ ದೂರದಲ್ಲಿಡ್ತೀವಿ. ಸೊ ಅದು ಪ್ರತಿಬಿಂಬ ಇಲ್ಲಿ F1ನಲ್ಲಿ ಉಂಟಾಗ್ತದೆ, ಅದು ಮಿಥ್ಯ ಪ್ರತಿಬಿಂಬ ಆಗಿರ್ತದೆ. ಅದೇ ವಸ್ತುವನ್ನು ನಾವು 2F ಮತ್ತು F1ನ ನಡುವೆ ಇಟ್ಟಾಗ ಇಲ್ಲೇನಾಗ್ತದಪ್ಪ ಅಂತಂದರೆ F ಮತ್ತು Oನ ನಡುವೆ ಪ್ರತಿಬಿಂಬ ಉಂಟಾಗ್ತದೆ. ಸೊ ಇವೆರಡೇ ಕಂಡೀಷನ್ ಇದರಲ್ಲಿ ಕೇಳ್ತಕ್ಕಂಥದ್ದು ಬಹಳ ಕಡಿಮೆ. ಸೊ ಆದರೆ ಪೀನ ಮಸೂರದಲ್ಲಿರ್ತಕ್ಕಂಥದ್ರು ಒಂದು ಚಿತ್ರ ಗ್ಯಾರಂಟಿ ಇದ್ದೇ ಇರ್ತದೆ. ಸೊ ಈ ಥರ ಇಲ್ಲಿ ಚಿತ್ರಗಳನ್ನು ನಾವು ಯಾವ್ಯಾವ ರೀತಿ ಬಿಡಿಸ್ಬೋದು ಅಂತಕ್ಕಂಥದ್ದನ್ನು ನಾವೀಗ ನೋಡ್ತಾ ಇದ್ದೀವಿ. ಇದನ್ನು ಮುಂದುವರ್ಸೋಣ. ಸೊ ಸಮೀಪ ದೃಷ್ಟಿ ಮತ್ತು ದೂರದೃಷ್ಟಿ ಇವೆರಡುಗಳಿಗೆ ಚಿತ್ರಗಳಿಗಿರ್ತಕ್ಕಂಥ ಇಲ್ಲಿ ಚಿತ್ರಗಳಿದ್ದಾವೆ. ಸೊ ಇವೆರಡನ್ನೂ ಸಹ ನೀವೇನು ಮಾಡಿರಿ, ಚಿತ್ರಗಳನ್ನು ಜಸ್ಟ್ ಆಗಿ ಪ್ರಾಕ್ಟೀಸ್ ಮಾಡಿರಿ. ಅದನ್ನು ಕೊಟ್ಟರೆ ನೀವೇನು ಮಾಡ್ಬೋದು, ಬರೀಲಿಕ್ಕೆ ಸಾಧ್ಯವಾಗ್ತದೆ.
ನೆಕ್ಸ್ಟು ಬಿಳಿ ಬಣ್ಣದ ರೋಹಿತ್ನ ಪುನರ್ರಚನೆ. ನೋಡ್ರಿ, ಬಿಳಿ ಬಣ್ಣದ ರೋಹಿತ್ ಪುನರ್ರಚನೆ ಆಗ್ಬೇಕು ಅಂದರೆ ಇದು ಬಿಳಿ ಬೆಳಕು ಹಿಂಗೆ ಹೋಗ್ತಾ ಇರ್ತದೆ. ಸೊ ಇಲ್ಲಿ ಅದು 7 ಬಣ್ಣಗಳಾಗಿ ಪರಿವರ್ತನೆ ಹೊಂದುತ್ತದೆ. ಮತ್ತೆ ಇಲ್ಲಿಂದ ವಕ್ರೀಭವನಗೊಂಡಾಗ ಮತ್ತೆ ಈ 7 ಬೆಳಕನ್ನು ನಾವು ಇದರ ಮೂಲಕ ಇನ್ನೊಂದು ಪಟಕ ಉಲ್ಟಾ ಇಟ್ಟಿರ್ತಕ್ಕಂಥ ಪಟಕದ ಮೂಲಕ ಹಾಯಿಸಿದಾಗ ಆ 7 ಬಣ್ಣಗಳು ಕೂಡಿಕೊಂಡು ಒಂದೇ ಒಂದು ಬಿಳಿಯ ಬಣ್ಣ ಹೊರಗಡೆ ಬರ್ತದೆ. ಸೊ ಇದು ಪುನರ್ ಸಂಯೋಜನೆ ಅಂತ ಕರಿತೀವಿ ಪಟಕಗಳನ್ನು ಉಪಯೋಗಿಸಿ. ಇನ್ನು ಜೈವಿಕ ಅನಿಲ ಸ್ಥಾವರದ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಜೈವಿಕ ಅನಿಲ ಸ್ಥಾವರದ ಚಿತ್ರವನ್ನು ನೋಡ್ಕೊಂಡು ಹೋಗ್ರಿ. ಇದು ಬಹಳಷ್ಟು ಸಲ ಕೇಳಿರ್ತಕ್ಕಂಥ ಒಂದು ಬಹಳ ಇಂಪಾರ್ಟೆಂಟ್ ಡಯಾಗ್ರಾಮ್ ಆಗಿದೆ ಇದು. ನೆಕ್ಸ್ಟು ಇದುವರೆಗೆ ನಾವು ಇಷ್ಟು ಚಿತ್ರಗಳನ್ನು ನೋಡಿದ್ದೀವಿ. ಈಗ ಇಷ್ಟು ಚಿತ್ರಗಳನ್ನು ನೀವು ನೋಡಿಕೊಂಡು ಕರೆಕ್ಟಾಗಿ ಈಗ ಆಲ್ರೆಡಿ ಪ್ರಾಕ್ಟೀಸ್ ಮಾಡಿರ್ತೀರಿ. ಇದನ್ನು ಇನ್ನೊಂದು ಸಲ ನೋಡಿಕೊಂಡು ಕರೆಕ್ಟಾಗಿ ಭಾಗಗಳನ್ನು ಗುರುತಿಸೋದನ್ನು ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದರೆ ನಿಮಗೆ 12 ಅಂಕಗಳಿಗೆ ಚಿತ್ರಗಳು ಬರ್ತವೆ. ಇಷ್ಟು ಚಿತ್ರ ನೋಡ್ಕೊಂಡೋದ್ರೆ ಸಾಕಾಗುತ್ತೆ. ಮತ್ತೆ ನಿಮಗೆ ಬೇರೆ ಚಿತ್ರಗಳು, ಬೇರೆ ಇದು ಚಿತ್ರಗಳ ಅವಶ್ಯಕತೆ ಇರೋದಿಲ್ಲ. ಇಷ್ಟು ಚಿತ್ರಗಳನ್ನು ನೋಡ್ಕೊತೀರಾ ಅಂತ ತಿಳಿಸ್ತಾ, ಸೊ ಮುಂದಿನ ಒಂದು ಪಾಸಿಂಗ್ ಪ್ಯಾಕೇಜ್ನ ಭಾಗವನ್ನು ನಾನೀಗ ನೆಕ್ಸ್ಟ್ ಯಾವುದಿದೆಯಪ್ಪ ಅಂತಂದರೆ ಎಲೆಕ್ಟ್ರಾನ್ ಚುಕ್ಕಿ ರಚನೆಯನ್ನು ರಚನೆ ಮಾಡ್ತಕ್ಕಂಥದ್ದು, ಅದಾದಮೇಲೆ ಹೈಡ್ರೋಕಾರ್ಬನ್ ಅಣುಸೂತ್ರ ರಚನಾ ವಿನ್ಯಾಸ, ಇವನ್ನೆಲ್ಲ ಯಾವ ರೀತಿ ಬರೀತಕ್ಕಂಥದ್ದನ್ನು ಸೊ ನಾನು ಕಂಪಲ್ಸರಿ ಇಲ್ಲಿ ಬರೆದು ನಿಮಗೆ ಹೇಳ್ಕೊಡ್ತೇನೆ ಇದರ ಜೊತೆಗೆ. ಸೊ ಈಗ ಅಲ್ಲಿಯವರೆಗೂ ನಾನು ನೆಕ್ಸ್ಟ್ ಪಾಸಿಂಗ್ ಪ್ಯಾಕೇಜ್ ನಿಮಗೆ ಬೇಕು, ಪಾಸಿಂಗ್ ಪ್ಯಾಕೇಜ್ನ ಭಾಗ 2 ಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ನಾನು ಇದರ ಭಾಗ 2ನ್ನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ತಿಳಿಸ್ತಾ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳಿತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.